ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಸಿಹಿ ತಿಂಡಿಯ ರೆಸಿಪಿ ಮಾಡ್ತಾಯಿದ್ದೀನಿ, ಹೇಳ್ಕೊಡ್ತಾಯಿದ್ದೀನಿ. ಅಂದರೆ ಮನೆಯಲ್ಲಿ ಮಾಡಿರೋದು ಡ್ರೈ ಗುಲಾಬ್ ಜಾಮೂನ್ ಅಂತ ನೀವು ನೋಡಿರ್ಬೋದು, Sweet ಸ್ಟಾಲ್ಗಳಲ್ಲೆಲ್ಲ ತಿಂದಿರ್ಬೋದು. ಡ್ರೈ ಗುಲಾಬ್ ಜಾಮೂನ್ ಅಂತ ತೆಂಗಿನಕಾಯಿ ತುರಿಲಿ ಇದು ಒಂಥರ ಹೊರಳಾಡಿಸಿ ಮಾಡಿರೋದು ಸಿಗತ್ತೆ ನಿಮಗೆ ನೋಡಿ. ಅದು ಅಂದರೆ ಗುಲಾಬ್ ಜಾಮೂನನ್ನೇ ರಸ ಇಲ್ಲದೆ ಕೊಟ್ಟಿರ್ತಾರೆ ನೋಡಿ, ಆ ಥರ ಇದರದ್ದು. ಅದನ್ನು ನಾನು ಮನೆಯಲ್ಲೇ ಮಾಡೋದು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ನಾನು ರೆಡಿಮೇಡ್ ಪೌಡ್ರಿಂದ ಮಾಡ್ತಾಯಿದ್ದೀನಿ ಇದೀಗ. ಅಂದರೆ ಸಿಗತ್ತಲ್ವ ಹೊರಗಡೆ ಗುಲಾಬ್ ಜಾಮೂನ್ ಪೌಡರ್, ಅದನ್ನು ತಗೊಂಡಿದ್ದೀನಿ. ಅದು 200 ಗ್ರಾಮ್ ಪ್ಯಾಕೆಟ್, ಅದು 200 ಗ್ರಾಮ್ ಪೌಡ್ರಲ್ಲಿ ಮಾಡ್ತಾಯಿದ್ದೀನಿ. ಇದಕ್ಕೆ ಫಸ್ಟ್ ಆ ಹುಡಿ ಹಾಕ್ಕೊಂಡು ಕೈಯಲ್ಲಿ ಸ್ವಲ್ಪ ಪುಡಿ ಮಾಡ್ಕೊಳ್ಳಿ. ಆಮೇಲೆ ಒಂದು ಗ್ಲಾಸಲ್ಲಿ ನೀರು ತಗೊಂಡು ಒಂದು ಗ್ಲಾಸ್ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸಾರಿಗೆ ಹಾಕ್ಕೋಬೇಡಿ, ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಹಿಟ್ಟು ಸ್ವಲ್ಪ ಮೆತ್ತಗೆ ಕಲಸಬೇಕು, ಅಂದರೆ ಗಟ್ಟಿ ಕಲಸಬಾರ್ದು ನೀವು ಅದನ್ನು. ಗಟ್ಟಿ ಕಲಸ್ಕೊಂಡ್ರೆ ಗಟ್ಟಿ ಆಗುತ್ತೆ ಗುಲಾಬ್ ಜಾಮೂನು, ಆವಾಗ ರಸ ಎಲ್ಲ ಎಳ್ಕೊಳ್ಳಲ್ಲ ನೋಡಿ. ಈ ಥರ ಒಂದು ಗ್ಲಾಸ್ ನೀರು ಬೇಕಾಗಿದೆ ನನಗೆ, ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಸ್ಕೊಳ್ಳಿ. ಅದು ಹಿಟ್ಟು ಗಟ್ಟಿ ಆದರೆ ಉಂಡೆನೂ ಗಟ್ಟಿ ಆಗುತ್ತೆ, ಆವಾಗ ಅದು ರಸ ಎಳ್ಕೊಳ್ಳಲ್ಲ, ಮೆತ್ತಗಾಗಲ್ಲ ಗುಲಾಬ್ ಜಾಮೂನು. ಗುಲಾಬ್ ಜಾಮೂನು ಮೆತ್ತಗಾಗಬೇಕು ಅಂದರೆ ಈ ಥರ ಸ್ವಲ್ಪ ಮೆತ್ತಗೆ ಕೈಯಲ್ಲಿ ಹಿಡಿಯುವಷ್ಟು, ಕೈಗೆ ಅಂಟುವಷ್ಟು ಮೆತ್ತಗೆ ಮಾಡ್ಕೊಳ್ಳಿ. ಕೈಗೆ ಅಂಟಿದ್ರೂ ಅದು ಕಲಿಸ್ತಾ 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 ಆ ನೀರೆಲ್ಲ ಎಳ್ಕೊಂಡು ಕೈಯಿಂದೆಲ್ಲ ಬಿಟ್ಕೊಳ್ಳತ್ತೆ. ತುಂಬ ನೀರು ಅಲ್ಲ ಹಾಗಂತ, ಆದರೂ ಸ್ವಲ್ಪ ಮೆತ್ತಗೆ ಬರೋ ಥರ, ಕೈಗೆ ಸ್ವಲ್ಪ ಅಂಟ್ಕೊಳ್ಳೋ ಥರ ಮಾಡ್ಕೊಳ್ಳಿ. ಆಮೇಲೆ ಕಲಿಸ್ತಾ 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 ಕೈಯಿಂದ ಬಿಟ್ಕೊಳ್ಳುತ್ತೆ ನೋಡಿ, ಆ ನೀರೆಲ್ಲ ಎಳ್ಕೊಳ್ಳತ್ತೆ ಕೈಯಿಂದ ನೋಡಿ. ಅದು ಇದರಲ್ಲಿ ಎಷ್ಟು ಹಿಡ್ಕೊಂಡಿತ್ತು ಪಾತ್ರೆಯಲ್ಲಿ, ಈಗ ಅದೆಲ್ಲ ಬಿಟ್ಕೊಂಡು ಒಂದಾಗ್ತಾ ಬಂದಿದೆ. ಅಂದರೆ ಸ್ವಲ್ಪ ಹೆಚ್ಚು ಹೊತ್ತು ಆ ಥರ ಕಲಿಸ್ಬೇಕಾಗತ್ತೆ ನೀವು. ಸುಮ್ಮನೆ ಸ್ವಲ್ಪನೇ ನೀರು ಹಾಕಿ ಸ್ವಲ್ಪ ಬೇಗ ಕಲಿಸ್ಬಿಟ್ಟು ಬಿಟ್ಟರೆ ಗುಲಾಬ್ ಜಾಮೂನ್ ಚೆನ್ನಾಗಿ ಆಗಲ್ಲ, ರುಚಿ ಆಗಲ್ಲ. ಮೆತ್ತಗಾಗಬೇಕು ಅಂದರೆ ಹಿಟ್ಟು ಸ್ವಲ್ಪ ಮೆತ್ತಗಿರಬೇಕು. ಈ ಥರ ಮಾಡಿ ಒಂದು 10 ನಿಮಿಷ ಮುಚ್ಚಿ ಇಟ್ಕೋಬೇಕು ನೀವು ಅದನ್ನು ಚೆನ್ನಾಗಿ ಕಲಸ್ಕೊಂಡು. ಈ ಥರ ಮಾಡಿ ಅದು ನೀರೆಲ್ಲ ಎಳ್ಕೋಬೇಕು. ನಾನು ಮೊದಲೇ ಒಂದು ಮಾಡಿದ್ದೀನಿ ವಿಡಿಯೋ, ಖೋವಾದಿಂದ ಮಾಡುವಂತಹ ಗುಲಾಬ್ ಜಾಮೂನು. ಅದು ತುಂಬಾ ರುಚಿಯಾಗತ್ತೆ. ನಾವು ಮನೆಯಲ್ಲೇ ಮಾಡೋದು, ಖೋವಾನ ಬಳಸಿ, ಖೋವಾ ಮತ್ತು ಮೈದಾ ಉಪಯೋಗಿಸ್ಕೊಂಡು ಮೆತ್ತಗೆ ಆಗುತ್ತೆ, ರಸನೂ ಚೆನ್ನಾಗಿ ಎಳ್ಕೊಳ್ಳುತ್ತೆ, ಸಕ್ಕರೆ ಪಾಕನೂ. ಇದೀಗ ಈ ರೆಡಿಮೇಡ್ ಹಿಟ್ಟಿಂದ ಮಾಡೋದು. ರೆಡಿಮೇಡ್ ಹಿಟ್ಟಿಂದಲೂ ಸ್ವಲ್ಪ ಮೆತ್ತಗಾಗಬೇಕು ಅಂದರೆ ಈ ಥರ ಮೆತ್ತಗೆ ಕಲಸ್ಬಿಟ್ಟು ಮುಚ್ಚಿ ಇಟ್ಟಿರಿ ಒಂದು 10 ನಿಮಿಷ, ಕಾಲು ಗಂಟೆ ಆದರೂ ಮುಚ್ಚಿ ಇಟ್ಟಿರಿ. ಅಷ್ಟರಲ್ಲಿ ಸಕ್ಕರೆ ಪಾಕ ಮಾಡ್ತಾಯಿದ್ದೀನಿ ನಾನು. ಇದರಲ್ಲಿ 2 ಕಪ್ಪು 3 ಕಪ್ಪಿನಷ್ಟು ಹಾಕ್ಕೋಬೋದು ನೀವು ಸಕ್ಕರೆ ಪಾಕ. ಸ್ವಲ್ಪ ಹೆಚ್ಚೇ ಸಕ್ಕರೆ ಪಾಕ ಬೇಕಾಗುತ್ತೆ, ಯಾಕಂದರೆ ಅದೆಲ್ಲ ಮುಳುಗಬೇಕಲ್ವ. ಆಮೇಲೆ ಸಕ್ಕರೆ ಪಾಕ ಉಳಿದ್ರೂ ನೀವು ಅದನ್ನು ಬೇರೆ ಏನಾದರೂ ಮಾಡ್ಕೋಬೋದು. ನಾನು ಮೊದಲೇ ಒಂದು ಸಾರಿ ತೋರಿಸಿದ್ದೀನಿ ಉಳಿದಿರೋ ಸಕ್ಕರೆ ಪಾಕದಿಂದ ಮಾಡಿರೋಂಥ ಬರ್ಫಿ, ಅದನ್ನು ಕೂಡ ತೋರಿಸಿದ್ದೀನಿ. ಅಂದರೆ ಆ ಸಕ್ಕರೆ ಪಾಕನ ಸ್ವಲ್ಪ ಗಟ್ಟಿ ಮಾಡಿಕೊಂಡು ಆಮೇಲೆ ಏನಾದರೂ ರವೆನೋ ಗೋಧಿ ಹಿಟ್ಟು ಹಾಕ್ಕೊಂಡು ಬರ್ಫಿ ಮಾಡ್ಕೋಬೋದು. 2 ಅಥವಾ 3 ಕಪ್ಪು ಸಕ್ಕರೆ ಹಾಕಿ 1 ಕಪ್ಪು ಕರಗುವಷ್ಟು ನೀರು ಹಾಕ್ಕೊಂಡು ಸಕ್ಕರೆ ಪಾಕ ಮಾಡ್ಕೊಳ್ಳಿ.
ಚೆನ್ನಾಗಿ ಕುದೀಲಿ. ಕುದಿದು ಅದು ಏನು ಸಕ್ಕರೆ ಪಾಕ ದಪ್ಪ ಜೇನಿನಷ್ಟು ಆಗಬೇಕು, ಅಷ್ಟು ದಪ್ಪ ಆಗುವಷ್ಟು ಕಲಸ್ಕೊಳ್ಳಿ. ಫಸ್ಟ್ ಹಿಂಗೆ ತಿರುಗಿಸ್ಕೊಳ್ಳಿ, ಇಲ್ಲಾಂದರೆ ಸಕ್ಕರೆ ತಳ ಕೂತ್ಕೊಂಡ್ಬಿಡತ್ತೆ. ಸಕ್ಕರೆ ಕರಗಿದ ಮೇಲೆ ಕುದಿಯೋಕ್ಕೆ ಬಿಟ್ಬಿಡಿ. ಅಷ್ಟರಲ್ಲಿ ನಾವು ಇದನ್ನು ಉಂಡೆ ಮಾಡ್ಕೊಳ್ಳೋಣ. ನೋಡಿ, ಒಂದು 10-15 ನಿಮಿಷ ಆಯಿತು, ಚೆನ್ನಾಗಿ ನೀರು ಎಳ್ಕೊಂಡಿದೆ. ನೋಡಿ, ಈಗ ಮೆತ್ತಗಿರೋದೆಲ್ಲ ಸರಿಯಾಗಿದೆ, ಉಂಡೆ ಮಾಡುವಷ್ಟು ಆಗೋಗಿದೆ. ಹಂಗೆ ಬಿಟ್ಟರೆ ಆ ನೀರೆಲ್ಲ ಎಳ್ಕೊಳ್ಳುತ್ತೆ ಅದು. ಫಸ್ಟಿಗೆ ನೀವು ಗಟ್ಟಿ ಮಾಡಿದರೆ ಆಮೇಲೆ ನೀರು ಎಳ್ಕೊಂಡ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಆವಾಗ ಉಂಡೆ ಚೆನ್ನಾಗಿ ಆಗಲ್ಲ, ಮೆತ್ತಗಾಗಲ್ಲ, ಸಕ್ಕರೆ ಪಾಕ ಎಳ್ಕೊಳ್ಳಲ್ಲ. ಆದ್ದರಿಂದ ಮೆತ್ತಗೆ ಕಲಸ್ಕೋಬೇಕಾಗತ್ತೆ. ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ, ಯಾಕೆಂದರೆ ಆಮೇಲೆ ಉಬ್ಕೊಳ್ಳುತ್ತೆ ಅದು. ಎಣ್ಣೆಲಿ ಹುರಿದ್ರೂ ಉಬ್ಕೊಳ್ಳುತ್ತೆ, ಸಕ್ಕರೆ ಪಾಕಕ್ಕೆ ಹಾಕಿದ ಮೇಲೂ ದೊಡ್ಡ ಆಗುತ್ತೆ. ಆದ್ದರಿಂದ ಚಿಕ್ಕ ಚಿಕ್ಕದಾಗಿಯೇ ಉಂಡೆ ಮಾಡ್ಕೊಳ್ಳಿ ಫಸ್ಟಿಗೆ, ಹೆಚ್ಚು ದೊಡ್ಡದು ಬೇಡ. ನೋಡಿ, ರೌಂಡಾಗಿ ಸ್ವಲ್ಪನೂ ಬಿರುಕಿಲ್ಲದ ರೀತಿಯಲ್ಲಿ ನೀವು ಉಂಡೆ ಮಾಡ್ಕೋಬೇಕು. ಇಲ್ಲಿ ಉಂಡೆಯಲ್ಲಿ ಬಿರುಕಾದರೆ ಎಣ್ಣೆಯಲ್ಲಿ ಕರಿಯುವಾಗ ಅದು ಬಿರುಕಾಗತ್ತೆ. ಆಮೇಲೆ ಸಕ್ಕರೆ ಪಾಕಕ್ಕೆ ಹಾಕಿದ ಮೇಲೆ ಪೂರ್ತಿ ಬಿಟ್ಕೊಳ್ಳತ್ತೆ, ಬೇರೆ ಬೇರೆ ಆಗಿಬಿಡತ್ತೆ. ಬಿರುಕಾಗಬಾರ್ದು. ಬಿರುಕಾಗದ ರೀತಿ ಸಕ್ಕರೆ ಪಾಕದಲ್ಲಿ ಇದನ್ನು ಉಂಡೆ ಮಾಡ್ಕೊಳ್ಳಿ. ಸಕ್ಕರೆ ಪಾಕದಲ್ಲಿ ಹಾಕಿದಾಗ ಅದು ಸರಿಯಾಗತ್ತೆ. ಈ ಥರ ಪ್ರತಿಯೊಂದನ್ನು ಉಂಡೆ ಒಂದೇ ರೀತಿ ಉಂಡೆ ಮಾಡ್ಕೊಳ್ಳಿ. ನೀವು ಖೋವಾದಿಂದ ಹೆಂಗೆ ಮಾಡೋದು ಅಂತ ನೋಡಬೇಕು ಅಂದರೆ ನಾನು ಲಿಂಕಲ್ಲಿ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕು, ನೀವು ನೋಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಓಪನ್ ಮಾಡಿಕೊಂಡು ಅದ್ರ ಮೂಲಕ ಹೋದರೆ ನಿಮಗೆ ನನ್ನ ವೀಡಿಯೋ ಸಿಗುತ್ತೆ. ತುಂಬ ಚೆನ್ನಾಗಿರೋಂಥ ಗುಲಾಬ್ ಜಾಮೂನು ಅದು ನೀವು ಮನೆಯಲ್ಲೇ ಮಾಡ್ಕೋಬೋದು, ಸುಲಭವೂ ಇದೆ ಅದು. ನೀವು ಈ ಥರ ಉಂಡೆ ಮಾಡ್ಕೊಳ್ಳಿ. ನೋಡಿ, ಇದು ಕುದೀತಾ ಬಂತು. ಕುದಿದು ಸ್ವಲ್ಪ ದಪ್ಪ ಆಯಿತು ನೋಡಿ, ಸಣ್ಣ ನೂಲು ಪಾಕ ಆಗಬೇಕದು. ಅಂದರೆ ಜೇನಿನ ದಪ್ಪ, ಜೇನುತುಪ್ಪ ಎಷ್ಟು ದಪ್ಪ ಇರುತ್ತೆ ಅಷ್ಟು ದಪ್ಪ ಬರಬೇಕು, ಹಾಗಿದ್ರೆ ಚೆನ್ನಾಗಿರುತ್ತೆ. ಅಷ್ಟು ಪೂರ್ತಿ ಬೇಡ, ಸ್ವಲ್ಪ ಕಡಿಮೆ ಇದ್ದರೂ ಪರವಾಗಿಲ್ಲ. ಆದರೂ ಒಂದು 10 ನಿಮಿಷ ಆದರೂ ಕುದಿಸ್ಬೇಕಾಗತ್ತೆ ಸಕ್ಕರೆ ಪಾಕನ. ಕುದಿಸಿದ್ರೆ ಸ್ವಲ್ಪ ದಪ್ಪ ಬರುತ್ತೆ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಪರಿಮಳಕ್ಕೆ ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ ನಾನು, 1 ಚಮಚದಷ್ಟು ಏಲಕ್ಕಿ ಪುಡಿ. ನೀವು ಕೇಸರಿ ದಳ ಬೇಕಿದ್ದರೆ ಕೇಸರಿನೂ ಹಾಕ್ಕೋಬೋದು. ಹಾಕ್ಕೊಂಡು ಅದನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ರುಚಿಯಾಗಿರುತ್ತೆ ಏಲಕ್ಕಿ ಹಾಕಿದರೆ. ಈಗ ಇದನ್ನು ಕರಿದುಕೊಳ್ಳೋಣ, ನಾವು ಉಂಡೆ ಮಾಡಿದ್ದೀವಲ್ಲ ಅದು. ನೋಡಿ, ಎಣ್ಣೆ ಹೆಚ್ಚು ಬಿಸಿ ಆಗಬಾರ್ದು, ಬಿಸಿಯಾಗಿರಬೇಕು, ಆದರೆ ಹೊಗೆ ಬರೋಷ್ಟು ಬಿಸಿ ಆಗಬಾರ್ದು. ಅಷ್ಟು ಬಿಸಿ ಆದರೆ ಅದು ಬೇಯೋದಕ್ಕಿಂತ ಮೊದಲೇ ಕಪ್ಪಾಗಿಬಿಡತ್ತೆ. ಅದರಿಂದ ಅಷ್ಟು ಬಿಸಿ ಆಗಬಾರ್ದು, ಸರಿಯಾಗಿ ಬಿಸಿಯಾಗಿರಬೇಕು. ಆಮೇಲೆ ಹೆಚ್ಚು ಹೈ ಫ್ಲೇಮಲ್ಲಿ ಮಾಡಬಾರ್ದು, ಮೀಡಿಯಮಲ್ಲೇ ಮಾಡ್ತಾ ಮಾಡಬೇಕಿದು. ನೀವು ಹೈ ಫ್ಲೇಮಲ್ಲಿ ಮಾಡಿದರೆ ಹೊರಗಡೆ ಎಲ್ಲ ಕೆಂಪಾಗುತ್ತೆ, ಒಳಗೆ ಬೆಂದಿರಲ್ಲ. ಅದರಿಂದ ಎಣ್ಣೆಗೆ ಹಾಕಿದ ಮೇಲೆ ಅದು ಅಲ್ಲಿ ಎಣ್ಣೆಯಲ್ಲೂ ಸ್ವಲ್ಪ ಉಬ್ಬುತ್ತೆ, ದೊಡ್ಡಾಗುತ್ತೆ. ನೋಡಿ, ಹಾಕುವಾಗ ಇದ್ದಿದ್ದಕ್ಕಿಂತ ಈ ಕಡೆದೆಲ್ಲ ನೋಡಿ ದೊಡ್ಡಾಗಿದೆ. ಆಮೇಲೆ ಸಕ್ಕರೆ ಪಾಕಕ್ಕೆ ಹಾಕಿದ ಮೇಲೆ ಇನ್ನೂ ದೊಡ್ಡಾಗುತ್ತೆ. ಈ ಥರ ಎಣ್ಣೆಯಲ್ಲಿ ಸ್ವಲ್ಪ ಜಾಗ ಇರೋಷ್ಟು ಹಾಕ್ಕೊಳ್ಳಿ, ಕೆಂಪಗಾಗುವವರೆಗೂ ಕರೀರಿ.
ತುಂಬ ಸುಲಭವಾಗಿ ಮಾಡುವಂಥದ್ದು ಇದು. ರೆಡಿಮೇಡ್ ಹಿಟ್ಟಾದ್ರಿಂದ ಇನ್ನೂ ಸುಲಭ ನಿಮಗೆ. ಆದರೂ ಖೋವಾ ಆದರೂ ಕಷ್ಟ ಆಗಲ್ಲ, ಖೋವಾ ಮಾತ್ರ ರುಚಿ ಹೆಚ್ಚು ಇದಕ್ಕಿಂತ, ಇದು ಪರವಾಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಈ ಥರ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಅದು ತಳ ಬಿಡೋವರೆಗೂ ಕಾಯಿರಿ, ಇಲ್ಲಾಂದರೆ ಹುಡಿ ಆಗಿಬಿಡತ್ತೆ. ಸೊ ತಳ ಬಿಟ್ಟ ಮೇಲೆ ಅದನ್ನು ತಿರುವಿ ಹಾಕ್ಕೊಂಡು ಕೆಂಪಗಾಗೋವರೆಗೂ ತಿರುವಿ ಹಾಕ್ಕೊಳ್ಳಿ. ಈ ಥರ ಬೇರೆ ಬೇರೆ ಸ್ವೀಟ್ಗಳು ನಾನು ನನ್ನ ಚಾನಲಲ್ಲಿ ಮಾಡಿದ್ದೀನಿ ಸ್ನೇಹಿತರೆ, ನೋಡಿ ನೀವು. ಸ್ವೀಟ್ಗಳು ತುಂಬ ಮಾಡಿದ್ದೀನಿ, ಬರ್ಫಿಗಳು ಅದೆಲ್ಲ, ಕೇಸರಿಭಾತು, ಈ ಥರ ಕ್ಷೀರ, Sweet ರೆಸಿಪಿಗಳು ಅಂತಲೇ ಪ್ಲೇಲಿಸ್ಟು ಇದೆ, ಸಿಹಿ ತಿಂಡಿಗಳು ಅಂತ, ನೀವು ಅದನ್ನು ನೋಡ್ಬೋದು. ನೋಡಿ ಈ ಥರ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳಿ ತಿರುವಿ ಹಾಕ್ಕೊಂಡು. ಕೆಂಪಗಾದಮೇಲೆ ಅದನ್ನು ಎಣ್ಣೆಯಿಂದ ತೆಗೀರಿ. ತೆಗೆದು ಫಸ್ಟು ಪ್ಲೇಟಿಗೆ ಹಾಕ್ಕೊಳ್ಳಿ, ಡೈರೆಕ್ಟ್ ಹಾಕೋದು ಬೇಡ, ಯಾಕಂದರೆ ಎಣ್ಣೆ ಸಕ್ಕರೆ ಪಾಕಕ್ಕೆ ಬೀಳುತ್ತಲ್ವ, ಚೆನ್ನಾಗಿ ಆಗಲ್ಲ. ಅದಕ್ಕೆ ಫಸ್ಟ್ ಈ ಥರ ಪ್ಲೇಟ್ಗೆ ಕರ್ ಹಾಕ್ಕೊಳ್ಳಿ, ಆಮೇಲೆ ಅದನ್ನು ಸಕ್ಕರೆ ಪಾಕಕ್ಕೆ ಹಾಕ್ಕೊಳ್ಳಿ. ಇನ್ನೊಂದು, ಸಕ್ಕರೆ ಪಾಕ ಯಾವತ್ತೂ ಸ್ವಲ್ಪನಾದರೂ ಬಿಸಿ ಬೇಕು, ಅಂದರೆ ತುಂಬ ಬಿಸಿ ಅಲ್ಲ ಅಂದರೂ ಸ್ವಲ್ಪ ಉಗುರು ಬೆಚ್ಚಗೆ, ಉಗುರು ಬೆಚ್ಚಗಿಂತಲೂ ಹೆಚ್ಚು ಬಿಸಿ ಬಿಸಿ ಸಕ್ಕರೆ ಪಾಕಕ್ಕೆ ನೀವು ಹಾಕೋಬೇಕು. ಇದು ನೋಡಿ ಸಕ್ಕರೆ ಪಾಕ ಬಿಸಿ ಇದೆ, ಆವಾಗಲೇ ಎಳ್ಕೊಳ್ಳೋದು. ನೀವು ಸಕ್ಕರೆ ಪಾಕ ತಣದ ಮೇಲೆ ಇದನ್ನು ಹಾಕಿದರೆ ಸಕ್ಕರೆ ಪಾಕ ಎಳ್ಕೊಳ್ಳಲ್ಲ, ಅದಕ್ಕೆ ತಗೊಳ್ಳಲ್ಲ ಗುಲಾಬ್ ಜಾಮೂನ್ಗೆ. ಅದಕ್ಕೆ ಯಾವತ್ತು ಸಕ್ಕರೆ ಪಾಕಕ್ಕೆ ಹಾಕುವಂಥದ್ದು, ಈ ಜಿಲೇಬಿ ಇದೆಲ್ಲ ಹಾಕ್ತೀವಲ್ವ, ಆವಾಗ ನೀವು ಸಕ್ಕರೆ ಪಾಕ ಬಿಸಿಗೆ ಹಾಕ್ಕೋಬೇಕು, ಬಿಸಿ ಸಕ್ಕರೆ ಪಾಕಕ್ಕೆ ಹಾಕ್ಕೋಬೇಕು. ಮುಚ್ಚಿಟ್ಟಿರ್ತೀನಿ, ಅದಲ್ಲೇ ಎಳ್ಕೊಳ್ಳುತ್ತೆ. ಒಂದು 2 ಗಂಟೆ 3 ಗಂಟೆ ಈ ಸಕ್ಕರೆ ಪಾಕ ಪೂರ್ತಿ ತಣಿಯೋವರೆಗೂ ನೀವು ಹಾಗೆ ಮುಚ್ಚಿಟ್ಟಿರಿ, ಇಲ್ಲಾಂದರೆ ಅದು ಎಳ್ಕೊಳ್ಳಲ್ಲ. ನೋಡಿ ಈಗೆಲ್ಲ ಎಳ್ಕೊಂಡಿದೆ, ಹೀರ್ಕೊಂಡಿದೆ ಇದು ಗುಲಾಬ್ ಜಾಮೂನ್. ನೋಡಿ ಈಗ ನಾನು ಇದರಲ್ಲಿ ಸ್ಪೂನಲ್ಲಿ ತೆಗೆದ್ರೆ ಪುಡಿ ಪುಡಿ ಆಗುತ್ತೆ, ಅದಕ್ಕೆ ಕೈಯಲ್ಲಿ ತೆಗೀತಾ ಇದ್ದೀನಿ. ಮೆತ್ತಗಾಗಿದೆ ಅದು ಎಳ್ಕೊಂಡು. ಗುಲಾಬ್ ಜಾಮೂನ್ ತುಂಬಾ ಮೆತ್ತಗಾಗಿದೆ ನೋಡಿ, ನೋಡಿ ಎಷ್ಟು ಮೆತ್ತಗಿದೆ, ಮೆತ್ತಗಿರೋ ಗುಲಾಬ್ ಜಾಮೂನ್ ಆಗಿದೆ, ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ರಸದಿಂದ ಅದನ್ನು ಪೂರ ತೆಗೆದುಬಿಟ್ಟು ನೋಡಿ ಈ ಥರ ತೆಂಗಿನಕಾಯಿ ತುರಿಲಿ, ತೆಂಗಿನಕಾಯಿ ತುರಿ ಅಂದರೆ ಇದು ಡೆಸಿಕೇಟೆಡ್ ಕೋಕೋನಟ್ಟು, ನಾನು ಮೊದಲೇ ತೋರಿಸಿದ್ದೀನಿ ನಿಮಗೆ ವೀಡಿಯೋದಲ್ಲಿ ಡೆಸಿಕೇಟೆಡ್ ಕೋಕೋನಟ್ ಹೇಗೆ ಮಾಡೋದು ಅಂತ. ಅದನ್ನು ಒಣಗಿಸ್ ಅಂದರೆ ಫ್ರೈ ಮಾಡ್ಕೋಬೇಕು. ನೀವು ಬಿಳಿ ಭಾಗವನ್ನು ಮಾತ್ರ ತೆಂಗಿನಕಾಯಿಯನ್ನು ತಗೊಂಡು ಪುಡಿ ಮಾಡಿ ಅದನ್ನು ಫ್ರೈ ಮಾಡ್ಕೋಬೇಕು. ಓವನ್ಲಾಗಲಿ ಬಾಣಲೆಯಲ್ಲಾಗಲಿ ಯಾವುದ್ರಲ್ಲಾದರೂ ಪುಡಿ ಮಾಡಿ ಇಟ್ಕೋಬೇಕು. ಅದರಲ್ಲಿ ಈ ಥರ ಹೊರಳಾಡಿಸಿ ಇಟ್ಕೊಳ್ತೀವಿ. ಇದು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ಥರ ಡೆಸಿಕೇಟೆಡ್ ಕೋಕೋನಟಲ್ಲಿ ಹಾಕಿದರೆ. ಕೆಲವು ಜನ ಸಕ್ಕರೆ ಪುಡಿಲೂ ಹಾಕೋತಾರೆ, ಸಕ್ಕರೆ ಪುಡಿ ಆದರೂ ಪರವಾಗಿಲ್ಲ. ಸಕ್ಕರೆ ಪುಡಿ ಅಂದರೆ ನಾರ್ಮಲ್ ಸಕ್ಕರೆ ಪುಡಿ ಅಲ್ಲ, ಅದು ಪಾಕ ಮಾಡಿ ಆಮೇಲೆ ಪುಡಿ ಮಾಡುವಂಥ ಸಕ್ಕರೆ ಪುಡಿ. ಅದರಲ್ಲಿ ಅದು ಹೊರಗಡೆ ಸಿಗತ್ತೆ ನಿಮಗೆ ಬೇಕು ಅಂದರೆ. ಇದು ಡೆಸಿಕೇಟೆಡ್ ಕೋಕೋನಟ್ ಕೂಡ ಹೊರಗಡೆ ಸಿಗತ್ತೆ, ನೀವು ತಗೊಂಡು ಮಾಡ್ಬೋದು. ಈ ಥರ ಹೊರಳಾಡಿಸಿ ಅದು ಎಳ್ಕೊಳ್ಳೋದು ಹಿಡ್ದಿರತ್ತೆ ನೋಡಿ, ಯಾಕಂದರೆ ಸಕ್ಕರೆ ಪಾಕ ಇರುತ್ತಲ್ವ ಅದರಲ್ಲಿ, ಪೂರ್ತಿ ಅದರಲ್ಲಿ ಹೊರಳಾಡಿಸಿ ಅದನ್ನು ಇಟ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಈ ಥರ ತಿನ್ನೋದು ಕೂಡ, ರಸ ಇಲ್ಲದೇನೆ. ಇಲ್ಲಾಂದರೆ ನಾವು ಸಾಮಾನ್ಯವಾಗಿ ಸಕ್ಕರೆ ಪಾಕದ ಜೊತೆಯೇ ಗುಲಾಬ್ ಜಾಮೂನ್ ತಿಂತೀವಲ್ವ, ಇದು ಡ್ರೈ ಗುಲಾಬ್ ಜಾಮೂನ್ ಅಂತ ಸಿಗತ್ತೆ ನಿಮಗೆ. Sweet ಸ್ಟಾಲ್ಗಳಲ್ಲಿ ಹೋಗಿ ಕೇಳಿದರೆ ಈ ಥರ ಮಾಡಿ ಕೊಡ್ತಾರೆ. ಡೆಸಿಕೇಟೆಡ್ ಕೋಕೋನಟಲ್ಲಿ ಹಾಕಿಬಿಟ್ಟು ಈ ಥರ ಡ್ರೈ ಮಾಡಿಬಿಟ್ಟು ಕೊಡ್ತಾರೆ. ಮದುವೆಗಳಲ್ಲಿ ಅಥವಾ ಫಂಕ್ಷನ್ಗಳಲ್ಲಿ ಕೂಡ ಇದನ್ನೇ ಈ ಥರ ಬಡಿಸ್ತಾರೆ, ನೋಡಿರ್ಬೋದು ನೀವು. ಚೆನ್ನಾಗಿರತ್ತೆ. ಹೀಗೆ ತಿಂದರೆ ಆಯ್ತು ಇದನ್ನು, ತುಂಬ ರುಚಿಯಾಗಿರತ್ತೆ. ಸಕ್ಕರೆ ಪಾಕನೂ ಎಳೆದಿರತ್ತೆ ಗುಲಾಬ್ ಜಾಮೂನ್ಗೆ. ಡ್ರೈ ಗುಲಾಬ್ ಜಾಮೂನು ಅಂತ ಹೇಳ್ತಾರೆ ಇದಕ್ಕೆ. ನೀವು ಮಾಡಿ ನೋಡಿ ಮನೇಲಿ, ನಿಮಗೆ ಹೆಂಗೆ ಅನ್ನಿಸ್ತು, ನಿಮಗೆ ಇಷ್ಟ ಆಯಿತಾ ಅಂತ ಹೇಳಿ. ಆಮೇಲೆ ಖೋವಾದಿಂದ ಮಾಡುವ ಗುಲಾಬ್ ಜಾಮೂನು ನನ್ನ ಚಾನಲಲ್ಲಿ ಇದೆ ನೋಡಿ. ಡೆಸಿಕೇಟೆಡ್ ಕೋಕೋನಟ್ ಹೆಂಗೆ ಮಾಡೋದು ಅಂತ ಕೂಡ ಹಾಕಿದ್ದೀನಿ, ಅದು ನೋಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.